ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೀರಮ್ಮ, ಪತಿವ್ರತೆಯರ ಹಾದಿಲಿ ನಡೆದು ಸತ್ಕೀರ್ತಿ ಕಾಣಿರಮ್ಮ. ಪತಿವ್ರತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ. ಬಂಗಾರ ಬಳೆಯ ಸಿಂಗಾರ ಸರದ ಆಸೆಯ ಬಿಡಬೇಕು. ಬಂಗಾರ ಬಳೆಯ ಸಿಂಗಾರ ಸರದ ಆಸೆಯ ಬಿಡಬೇಕು. ರಂಗಮಾಣಿಕ್ಯನತ್ತು ಮಂಗಲ ಸೂತ್ರವು ಅಂಗದಿ ಇರಬೇಕು. ರಂಗಮಾಣಿಕ್ಯನತ್ತು ಮಂಗಲ ಸೂತ್ರವು ಅಂಗದಿ ಇರಬೇಕು. ನಾಸಿಕದಿ ಹೊಳೆಯುತ್ತಿರುವ ಮೂಗುತಿಯ ಮುಖಕ್ಕೆ ಕಾಂತಿ, ಮುತ್ತೈದಿ ನಿಜದಿ ಗರತಿ, ಮುತ್ತೈದಿ ನಿಜದಿ ಗರತಿ. ಗುಣವಂತಿಯಾಗಿ ಬಾಳಿ. ಕೊರಳೋಳು ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲಮ್ಮ. ಕೊರಳೋಳು ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲಮ್ಮ. ಬೆಲೆ ಬಾಳುವ ಬಂಗಾರದಾಗಿನದ ಬಯಕೆಯು ನಿನಗ ಬೇಡಮ್ಮ. ಬೆಲೆ ಬಾಳುವ ಬಂಗಾರದಾಗಿನದ ಬಯಕೆಯು ನಿನಗ ಬ್ಯಾಡಮ್ಮ. ಒಂದು ಗುಂಜಿಯಷ್ಟು ತೂಕ ಗುಳದಾಳಿ ಇದ್ದರೆ ಸಾಕ, ಹೆಚ್ಚಿನ ಒಡವೆ ಯಾಕ ಬೇಕ, ಹೆಚ್ಚಿನೊಡವೆ ಯಾಕ ಬೇಕ. ಗುಣವಂತಿಯಾಗಿ ಬಾಳಿ. ಮಾವನ ಮನೆಯ ಮಲ್ಲಿಗೆಯಾಗು ಅತ್ತಿಗೆ ತೊತ್ತಾಗು. ಮಾವನ ಮನೆಯ ಮಲ್ಲಿಗೆಯಾಗು ಅತ್ತೆಯ ತೊತ್ತಾಗು. ತವರಿನ ಹೆಸರನ್ನು ಅನುದಿನ ಬೆಳಗುವ ಕೀರ್ತಿಯ ಕಳಸಾಗು. ತವರಿನ ಹೆಸರನ್ನು ಅನುದಿನ ಬೆಳಗುವ ಕೀರ್ತಿಯ ಕಳಸಾಗು. ಮಾತು ಮುತ್ತಾಗಲಿ ನಿನ್ನ ನೀತಿ ಸೀಲಾಗಲಿ, ನಿನ್ನ ಹೆಸರು ಚಿರವಾಗಲಿ, ನಿನ್ನ ಹೆಸರು ಚಿರವಾಗಲಿ. ಗುಣವಂತಿಯಾಗಿ ಬಾಳಿ.
ಗಂಡನು ಕುಂಟನೆ ಕುರುಡನೆ ಇರಲಿ ಅವನೇ ದೇವರಮ್ಮ. ಗಂಡನು ಕುಂಟನೆ ಕುರುಡನೆ ಇರಲಿ ಅವನೇ ದೇವರಮ್ಮ. ಬೇಸರ ಮಾಡದೆ ಪತಿಯ ಸೇವೆಯಲ್ಲಿ ಮನವ ನಿಲ್ಲಿಸಮ್ಮ. ಬೇಸರ ಮಾಡದೆ ಪತಿಯ ಸೇವೆಯಲ್ಲಿ ಮನವ ನಿಲ್ಲಿಸಮ್ಮ. ಪ್ರೀತಿಯ ಕಣ್ಣಾಗು ನಿನ್ನ ಪತಿಗೆ ಪ್ರಿಯಳಾಗು, ಸದ್ಧರ್ಮಕ್ಕೆ ನೆಲೆಯಾಗು, ಸದ್ಧರ್ಮಕ್ಕೆ ನೆಲೆಯಾಗು, ಗುಣವಂತಿಯಾಗಿ ಬಾಳಿ. ಆಸೆ ವಿಷಯವೆಂಬ ವಾಸನೆ ಅಳಿದು ಲೇಸಾಗಿ ಬಾಳಮ್ಮ. ಆಸೆ ವಿಷಯವೆಂಬ ವಾಸನೆ ಅಳಿದು ಲೇಸಾಗಿ ಬಾಳಮ್ಮ. ನಿತ್ಯ ಬೆಳಗಿನಲ್ಲಿ ರೇವೂರ ಕವಿಗಳ ಕವಿತೆಯ ಹಾಡಮ್ಮ. ನಿತ್ಯ ಬೆಳಗಿನಲ್ಲಿ ರೇವೂರು ಕವಿಗಳ ಕವಿತೆಯ ಹಾಡಮ್ಮ. ಹೆಚ್ಚೇನು ಹೇಳಬೇಕು ಮಲ್ಲಿನಾಥನ ನೆನಿಬೇಕು. ಹೆಚ್ಚೇನು ಹೇಳಬೇಕು ಮಲ್ಲಿನಾಥನ ನೆನಿಬೇಕು. ನಿನ್ನ ಬಾಳಿಗವನೆ ಬೆಳಕು, ನಿನ್ನ ಬಾಳಿಗವನೆ ಬೆಳಕು, ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೀರಮ್ಮ. ಪತಿರೊತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ. ಪತಿರೊತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ.